ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಸ್ವಾಮೀಜಿಯಿಂದ ಲೈಂಗಿಕ ಕಿರುಕುಳ, ಅರೆ ಏನಪ್ಪಾ ಇದು, ಸ್ವಾಮೀಜಿಯಿಂದ ಲಿಂಗ ಲೈಂಗಿಕ ಕಿರುಕುಳನ ಈ ರೀತಿಯಾದಂಥ ಮಾತು ಯಾಕೆ ಕೇಳಿ ಬರ್ತಾ ಇದೆ ಅಂತಂದ್ರೆ, ಸಹಜವಾಗಿ ನಾವು ಗಮನಿಸ್ತೇವೆ, ಸ್ವಾಮೀಜಿಗಳು ಅಂತಂದಾಗ ಆ ಘನತೆ, ಆ ಗೌರವ, ಆ ಕಾವ್ಯಗೆ ಕೊಡುವಂಥ ಎಲ್ಲ ಮಾನ ಮರ್ಯಾದೆ ಎಲ್ಲವೂ ಕೂಡ ಕೆಲವೊಂದಿಷ್ಟು ಸ್ವಾಮೀಜಿಗಳು ಹರಾಜು ಹಾಕುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ. ನೋಡಿ, ಈಗ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರಲ್ಲ, ಇದೇ ಸ್ವಾಮೀಜಿ ಸರಿ ಸುಮಾರು ಹದಿನೇಳು ವಿದ್ಯಾರ್ಥಿನಿಯರಿಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅನ್ನುವಂಥ ಆರೋಪ. ಸೊ ಈ ಸ್ವಾಮೀಜಿ ಹೆಸರು ಚೈತನ್ಯಾನಂದ ಸ್ವಾಮೀಜಿ ವಿರುದ್ಧ ಈಗಾಗಲೇ ಎಫ್ I R ದಾಖಲಾಗಿದೆ. ಈಗಾಗಲೇ ದೆಹಲಿಯ ವಸಂತ ಕುಂಜ ಪೊಲೀಸ್ ಠಾಣೆಯಲ್ಲಿ ಎಫ್ I R ದಾಖಲಾಗಿರುವಂಥದ್ದು. ಮೂವತ್ತೆರಡು ವಿದ್ಯಾರ್ಥಿಗಳಿಂದ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿದ್ದಾರೆ. ಆಗ್ರಾದಲ್ಲಿ ಚೈತನ್ಯಾನಂದ ಸ್ವಾಮೀಜಿ ಒಂದ್ ಕಡೆ ಆ, ಮಠ ಬಿಟ್ಟು ಓಡೋಗಿದ್ದಾರೆ, ಆಶ್ರಮ ನಡೆಸ್ತಾ ಇದ್ರು ಅನ್ನುವಂಥದ್ದು ಏನು ಕತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ಮಾಡ್ತೀನಿ. ನೋಡಿ, ದೆಹಲಿಯ ಪ್ರತಿಷ್ಠಿತ ಆಶ್ರಮದ ಸ್ವಾಮೀಜಿ ವಿರುದ್ಧ ಲೈಂಗಿಕ ಆರೋಪ ಕೇಳಿಬಂದಿದೆ. ದೆಹಲಿಯ ವಸಂತ್ ಕುಂಜ್ ಪ್ರದೇಶದಲ್ಲಿರುವಂತಹ ನಮ್ಮ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂತಹ ಶೃಂಗೇರಿಯ ಶಾರದಾ ಪೀಠಕ್ಕೆ ಸೇರಿದಂತಹ ಶಿಕ್ಷಣ ಸಂಸ್ಥೆ ಹಾಗೂ ಆಶ್ರಮದ ನಿರ್ದೇಶಕರಾಗಿದ್ದಂತಹ ಸ್ವಾಮೀಜಿ ವಿರುದ್ಧ ಈ ರೀತಿಯಾದಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಸ್ವಾಮೀಜಿ ಹೆಸರು ಈಗಾಗಲೇ ಹೇಳಿದ ಹಾಗೆ ಚೈತನ್ಯಾನಂದ ಸರಸ್ವತಿ ಅಲಿಯಾಸ್ ಪಾರ್ಥ ಸರಸ್ವತಿ ಸ್ವಾಮೀಜಿ ವಿರುದ್ಧ ಡಜನ್ ಗಟ್ಲೆ, ಒಂದಲ್ಲ ಎರಡಲ್ಲ ರೀ, ಡಜನ್ ಗಟ್ಲೆ ಇಲ್ಲಿ ಹೆಚ್ಚು ವಿದ್ಯಾರ್ಥಿನಿಯರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ನೋಡಿ, ಸ್ವಾಮೀಜಿ ಚೈತನ್ಯಾನಂದ ಸರಸ್ವತಿ ಅಲಿಯಾಸ್ ಪಾರ್ಥ ಸರಸ್ವತಿ ಏನ್ ಸ್ವಾಮೀಜಿಯವರು ಇದ್ದಾರೆ ನೋಡಿ, ಶ್ರೀ ಶಾರದಾ ಇನ್ಸ್ಟಿಟ್ಯೂಟ್ನ ಆಫ್ ಮ್ಯಾನೇಜ್ಮೆಂಟ್ನ ಸಂಸ್ಥೆಯ ನಿರ್ದೇಶಕರಾಗಿ ಕೆಲಸವನ್ನ ಮಾಡ್ತಾರೆ. ಈ ಸಂಸ್ಥೆ ನಮ್ಮ ಕರ್ನಾಟಕದ ಶೃಂಗೇರಿ ಶಾರದಾ ಪೀಠದ ಸಂಸ್ಥೆ ಆಗಿದೆ. ಮ್ಯಾನೇಜ್ಮೆಂಟ್ ಮಾಡ್ತಾ ಇರುವಂತಹ ಸಂಸ್ಥೆ ವಿದ್ಯಾರ್ಥಿನಿಯರಿಗೆ ಒಂದಿಟ್ಟು ಲೈಂಗಿಕ ಕಿರುಕುಳ ನೀಡಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಸ್ಕಾಲರ್ಶಿಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹದಿನೇಳು ವಿದ್ಯಾರ್ಥಿಗಳನ್ನ ಸ್ಕಾಲರ್ಶಿಪ್ ಕೊಡ್ತೀನಿ ಅನ್ನುವಂಥ ರೀತಿಯಾಗಿ ಈ ರೀತಿಯಾಗಿ ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ನೋಡಿ, ಈಗ ನಾವು ಗಮನಿಸ್ತಾ ಹೋದಾಗ ಇಲ್ಲಿ ಯಾವ ರೀತಿಯಾದಂತಂದ್ರೆ ಸ್ನಾತಕೋತ್ತರ ಡಿಪ್ಲೊಮಾ ಕೋರ್ಸ್ ಅಧ್ಯಯನ ಮಾಡ್ತಾ ಇರುವಂತಹ ವಿದ್ಯಾರ್ಥಿನಿಯರಿಗೆ ಕಿರುಕುಳವನ್ನ ಕೊಟ್ಟಿದ್ದಾರಂತೆ. ಹದಿನೇಳು ವಿದ್ಯಾರ್ಥಿನಿಯರು ಸ್ವಾಮೀಜಿ ವಿರುದ್ಧ ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ. ವಿದ್ಯಾರ್ಥಿನಿಯವರು ಸಂಪೂರ್ಣವಾಗಿ ಸ್ವಾಮೀಜಿಯವರು ಆ ರೀತಿಯಾಗಿ ನಿಂದಿಸ್ತಾ ಇದ್ರು, ಅವಾಚ್ಯ ಶಬ್ದಗಳಿಂದ ಬೈತಾ ಇದ್ರು, ಅಶ್ಲೀಲವಾಗಿ ಅಸಭ್ಯವಾಗಿ ಮೆಸೇಜ್ ಕೂಡ ಕಳಿಸ್ತಾ ಇದ್ರು ಅಂತ ಈ ರೀತಿಯಾದಂಥ ಸಂಪೂರ್ಣವಾದ ಹೇಳಿಕೆಯನ್ನ ವಿದ್ಯಾರ್ಥಿನಿಯರು ಸ್ವಾಮೀಜಿ ವಿರುದ್ಧ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ದೈಹಿಕ ಸಂಪರ್ಕಕ್ಕೆ ಬಲವಂತವಾಗಿ ಇಲ್ಲಿ ಪ್ರಚೋದನೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ರು, ಬಲವಂತವಾಗಿ ಅವರನ್ನ ಪೀಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು ಅಂತ ಪೊಲೀಸರ ಮುಂದೆ ಸಂಪೂರ್ಣವಾದ ದೂರಿನಲ್ಲಿ ಸಲ್ಲಿಕೆ ಆಗಿದೆ. ಅದರ ಜೊತೆಗೆ ಕಾಲೇಜಿನ ಮಹಿಳಾ ಪ್ರಾಧ್ಯಾಪಕರು ಕೂಡ ಸಿಬ್ಬಂದಿಯಿಂದ ಕೂಡ ಸ್ವಾಮೀಜಿಗೆ ಬೇಡಿಕೆ ಈಡೇರಿಸಲು ವಿದ್ಯಾರ್ಥಿನಿಯರ ಮೇಲೆ ಒಂದಿಷ್ಟು ಒತ್ತಡವನ್ನು ಹಾಕಲಾಗ್ತಾ ಇತ್ತು ಅಂತೆ.
ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ ಏನ್ರಿ ಇಂಥವ್ರಿಗೆ? ಕಾಲೇಜಿನ ಮಹಿಳಾ ಪ್ರಾಧ್ಯಾಪಕರು, ಸಿಬ್ಬಂದಿಗಳು ಕೂಡ ಸ್ವಾಮೀಜಿ ಬೇಡಿಕೆ ಈಡೇರಿಸಲು ವಿದ್ಯಾರ್ಥಿನಿಯರ ಮೇಲೆ ಒಂದಿಷ್ಟು ಒತ್ತಡ ಹೇರಲಾಗ್ತಾ ಇದೆ ಅಂತಂದ್ರೆ ಇವರೇನು ಅಂತಂದ್ರೆ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ಗಳಿಗೆ ಈ ಈ ಕಾಲೇಜ್ಗಳಿಗೆ ಕಳಿಸೋದೇ ಬೇಡವಾ? ಇಂಥ ಪರಿಸ್ಥಿತಿ ಬಂದೋಗ್ಬಿಡ್ತಾ? ಅರೆ ಜೀವನ ಎಂಥದಾಗ್ಬಿಡ್ತೀರಿ? ಸ್ವಾಮೀಜಿಗಳು ಅಂತ ಅಂದಾಗ ಆ ಘನತೆ, ಆ ಗೌರವವನ್ನ ಕಾಪಾಡ್ಕೊಳ್ತೀವಿ. ಇಂಥವರಿಂದ ಅದೆಷ್ಟೋ ಸ್ವಾಮೀಜಿಗಳ ಹೆಸರನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ನೋಡಿ. ಈಗ ಆ ವಿದ್ಯಾರ್ಥಿನಿಯರ ದೂರಿನ ಆಧಾರದ ಮೇಲೆ ವಸಂತ್ ಕುಂಜ್ ಪೊಲೀಸರು, ಠಾಣೆ ಪೊಲೀಸರು ಒಂದಿಷ್ಟು ಎಫ್ I R ದಾಖಲು ಮಾಡಿಕೊಂಡಿದ್ದಾರೆ, ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಈ ಬಗ್ಗೆ D C P Amit Goyal ಅವರು ಮಾಧ್ಯಮಕ್ಕೆ ಒಂದಿಷ್ಟು ಹೇಳಿಕೆಗಳನ್ನು ಕೊಟ್ಟಿರುವಂಥದ್ದು ನೋಡಿ. ದೂರು ದಾಖಲಾದ ಮೇಲೆ ದೆಹಲಿಯ ಪೊಲೀಸ್ ಆಶ್ರಮದವರು ಒಂದಿಷ್ಟು ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನು ವಶಕ್ಕೆ ಪಡೆದುಕೊಂಡು ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆಶ್ರಮದ ಮೇಲೆ ಪೊಲೀಸರು ರೇಡ್ ಕೂಡ ಮಾಡಿದ್ದಾರೆ. ಆದರೆ ಸ್ವಾಮೀಜಿ ಏನಿದ್ದಾರೆ ಅಲ್ಲ, ಚೈತನ್ಯಾನಂದ ಸ್ವಾಮೀಜಿ ಪರಾರಿ ಆಗಿದ್ದಾರೆ, ಆಶ್ರಮದಲ್ಲಿ ಇಲ್ಲ. ಯಾಕಂದ್ರೆ ಇಂಥ ಗನಂದಾರಿ ಕೆಲಸ ಮಾಡಿದ್ರೆ ಆಶ್ರಮದಲ್ಲಿ ಇರ್ತಾರಾ? ಇರೋದಕ್ಕೆ ಸಾಧ್ಯನೇ ಇಲ್ಲ ರೀ, ಊರು ಬಿಟ್ಟು ಹೋಗ್ಬೇಕು. ನೋಡಿ, ಕರ್ನಾಟಕದ ಹೆಸರನ್ನ ಕೂಡ ಹಾಳು ಮಾಡುವಂಥ ಕೆಲಸವನ್ನ ಈ ಸ್ವಾಮೀಜಿಯನ್ನ ಮಾಡ್ತಾ ಇರುವಂಥದ್ದು. ಒಂದು ಕಡೆ ನಿರಂತರವಾಗಿ ಈ ರೀತಿ ಆರೋಪ, ಎರಡ್ ಸಾವಿರದ ಒಂಬತ್ತರಲ್ಲೂ ಕೂಡ ಈ ರೀತಿಯಾದಂಥ ಒಂದು ಆರೋಪ ಕೇಳಿ ಬಂದಿತ್ತು, ಎರಡ್ ಸಾವಿರದ ಹದಿನಾರಲ್ಲೂ ಕೂಡ ಇದೇ ರೀತಿಯಾದಂಥ ಆರೋಪ ಕೇಳಿ ಬಂದಿತ್ತು. ಸೊ ಪ್ರತ್ಯೇಕವಾಗಿ ಎರಡು ಪ್ರಕರಣಗಳು ದಾಖಲಾಗಿತ್ತು. ಈ ರೀತಿಯಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ, ದೈಹಿಕವಾಗಿ ವಿದ್ಯಾರ್ಥಿನಿಗೆ ಕಿರುಕುಳ ಕೊಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಶಾಲೆಯಲ್ಲಿ ಬರ್ತಾ ಇರುವಂತಹ, ಕಾಲೇಜ್ಗೆ ಬರ್ತಾ ಇರುವಂಥ ವಿದ್ಯಾರ್ಥಿನಿಗಳ ಮೇಲೆ ಅಲ್ಲಿ ಸಾಕಷ್ಟು ಈ ರೀತಿಯಾದಂಥ ಒಂದಿಷ್ಟು ದೌರ್ಜನ್ಯ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಹಣದ ಆಮಿಷ ಆಗಿ ಇಡುವಂಥದ್ದಾಗಿರ್ಬೋದು, ಸ್ಕಾಲರ್ಶಿಪ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಕೂಡ ಮಹಿಳೆಯರನ್ನ ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ವಾಮೀಜಿ ತನ್ನ ಮೈಂಡ್ನಲ್ಲಿ ಯಾವ ರೀತಿಯಾಗಿ ಓಡ್ತಾ ಇತ್ತೋ ಗೊತ್ತಿಲ್ಲ. ಬಟ್ ಇಂಥ ಸ್ವಾಮೀಜಿ ನೋಡಿ, ಗನಂದಾರಿ ಕೆಲಸ, ಏನು ದೊಡ್ಡ ಗನಂದಾರಿ ಕೆಲಸನ ಇವ್ರದ್ದು ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ದಾರೆ. ಶಾರದಾ ಪೀಠಕ್ಕೆ ಇಲ್ಲಿ ಆ ಅದರ ಅದರ ಅಡಿಯಲ್ಲಿ ಬರ್ತಾ ಇರುವಂಥ ಈ ಸ್ಕೂಲು ಈ ಎಲ್ಲವೂ ಕೂಡ ನೋಡ್ತಾ ಹೋದಾಗ ಮಾನ ಮರ್ಯಾದೆ ತೆಗೆಯೋದಕ್ಕೆ ಇಂಥ ಸ್ವಾಮೀಜಿಗಳು ಹುಟ್ಟುಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ನೋಡಿ, ಈಗ ಕೊನೆ ಬಾರಿಗೆ ಸ್ವಾಮೀಜಿ ಉತ್ತರ ಪ್ರದೇಶದ ಆಗ್ರಾ ಬಳಿ ಇರುವಂಥ ಒಂದಿಷ್ಟು ಫೋನ್ ಲೊಕೇಶನ್ ಕೂಡ ಸಿಕ್ಕಿದೆ ಎಂಬುದು ಒಂದಿಷ್ಟು ತನಿಖೆ ವೇಳೆ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಪೊಲೀಸ್ ತಂಡಗಳು ಆರೋಪಿಗಾಗಿ ಹುಡುಕಾಟ ಕೂಡ ನಡೆಸಿದ್ದಾರೆ. ಇನ್ನು ಆಶ್ರಮದ ಮೇಲೆ ಪೊಲೀಸರು ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಆ ಬೇಸ್ಮೆಂಟ್ನಲ್ಲಿ ಓಲಾ ಕಾರ್ ಪತ್ತೆಯಾಗಿದೆ. ಆದರೆ ಓಲಾ ಕಾರ್ಗೆ ರಾಜತಾಂತ್ರಿಕ ಕಾರ್ನ ನಂಬರ್ ಪ್ಲೇಟ್ ಅನ್ನುವಂಥ ಅಕ್ರಮವಾಗಿ ಬಳಕೆ ಮಾಡಲಾಗಿದೆ. ಹೀಗಾಗಿ ಕಾರನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಒಂದು ಕಡೆ ಸೀಸ್ ಮಾಡಿದ್ದಾರೆ. ಈಗ ಮತ್ತೊಂದು ಕಡೆ ಚೈತನ್ಯ ಸ್ವಾಮೀಜಿ ಏನಿದಾರಲ್ಲ ವಿರುದ್ಧ ಗಂಭೀರ ಆಗಿ ಆರೋಪ ಕೇಳಿಬಂತಾಗ ಸಂದರ್ಭದಲ್ಲಿ ಆಶ್ರಮದ ಆಡಳಿತ ಮಂಡಳಿ ಸ್ವಾಮೀಜಿ ವಿರುದ್ಧ ಎಲ್ಲವೂ ಕೂಡ ಅಂದರೆ ಹುದ್ದೆಯಿಂದ ತೆಗೆದು ಹಾಕುವಂಥ ಲೆಕ್ಕಾಚಾರ ಕೂಡ ಮಾಡಿದ್ದಾರೆ. ನೋಡಿ, ತೆಗೆದೇ ಹಾಕಲೇಬೇಕಾಗಿರುವಂಥದ್ದು. ಯಾಕಂದರೆ ರಾಷ್ಟ್ರ ರಾಜಕಾರಣದಲ್ಲೂ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಸ್ವಾಮೀಜಿಯಿಂದಾಗಿ ಆ ಇನ್ಸ್ಟಿಟ್ಯೂಟ್ಗೆ ಆಗಿರ್ಬೋದು, ಅಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಅದೆಷ್ಟೋ ಪೋಷಕರು ಕೂಡ ಇದೀಗ ಶಾಕ್ ಆಗಿಬಿಟ್ಟಿರ್ತಾರೆ. ಅರೆ ಏನಪ್ಪಾ ಇದು, ನಾವು ಸಾಕಷ್ಟು ನಂಬಿ ಆ ಶಾಲೆಗೆ ಕಳಿಸಿದ್ವಿ, ಸಾಕಷ್ಟು ನಂಬಿ ಆ ಕಾಲೇಜ್ಗೆ ನಾವು ಕಳಿಸಿದ್ವಿ, ಆದರೆ ಇಂಥ ಸ್ವಾಮೀಜಿ ಈ ರೀತಿಯಾಗಿ ಕ ಕೆಲಸಕ್ಕೆ ಕೈ ಹಾಕ್ತಾನೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗ ಪೋಷಕರು ಒಂದಿಷ್ಟು ಗಾಬರಿ ಆಗಿರ್ತಾರೆ. ಸಹಜವಾಗಿ ಕರ್ನಾಟಕದ ಶೃಂಗೇರಿಯ ಶ್ರೀ ಶಾರದಾ ಪೀಠದ ದೆಹಲಿಯ ಈ ಆಶ್ರಮವನ್ನು ನಡೆಸ್ತಾ ಇದೆ. ಇನ್ನು ಶೃಂಗೇರಿಯ ಶಾರದಾ ಪೀಠ ಈ ಬಗ್ಗೆ ಒಂದಿಷ್ಟು ಹೇಳಿಕೆ ನೀಡಿದ್ದು, Swami Chaitanyananda Saraswati ವರ್ತನೆಯನ್ನ, ಚಟುವಟಿಕೆಗಳನ್ನ ಸೂಕ್ತವಾಗಿಲ್ಲ, ಕಾನೂನು ಬಾಹಿರ, ಪೀಠ ಹಿತಾಸಕ್ತಿಗೆ ವಿರುದ್ಧ ಆಗಿರುವುದರಿಂದಾಗಿ ಅವರನ್ನ ನಾವು ಈ ಪೀಠದಿಂದ ತೆಗೆದುಹಾಕುವಂಥ ಕೆಲಸವೂ ಕೂಡ ಮಾಡ್ತಾ ಇದ್ದೀವಿ. ಚೈತನ್ಯಾನಂದ ಸರಸ್ವತಿ ಸ್ವಾಮೀಜಿ ಜೊತೆಗೆ ಎಲ್ಲಾ ಸಂಬಂಧಗಳು ಪೀಠವು ಒಂದಿಷ್ಟು ಕಡಿತಗೊಂಡಿದೆ ಅನ್ನುವಂಥ ರೀತಿಯಾಗಿ ಹೇಳಿದ್ದಾರೆ. ಒಟ್ಟಾರೆಯಾಗಿ ಏನಾದರೂ ಆಗಲ್ರಿ, ಆದರೆ ಈ ರೀತಿಯಾದಂಥ ಕೆಟ್ಟ ದುರ್ವರ್ತನೆಗಳಾಗಿರ್ಬೋದು, ಇನ್ನು ಈ ರೀತಿಯಾದಂಥ ಮನಸ್ಥಿತಿಗಳಾಗಿರ್ಬೋದು ಸ್ವಾಮೀಜಿಗಳು ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಯಾಕಂದರೆ ಸ್ವಾಮೀಜಿಗಳಂತಂದರೆ ಹೇಗಿರಬೇಕು, ಒಂದಿಷ್ಟು ಮಾದರಿ ಆಗಬೇಕು. ಹೌದಪ್ಪ, ಈ ಸ್ವಾಮೀಜಿಗಳ ಹತ್ರ ಹೋದರೆ ನಮ್ಮ ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಈ ಸ್ವಾಮೀಜಿಗಳ ಹತ್ರ ಹೋದರೆ ನಮ್ಮೆಲ್ಲವೂ ಕೂಡ ಕಷ್ಟಗಳು ನಿವಾರಣೆ ಆಗುವುದರ ಜೊತೆಗೆ ನಾವೆಲ್ಲರೂ ಕೂಡ ಅಭಿವೃದ್ಧಿ ಆಗುವಂಥ ನಿಟ್ಟಿನಲ್ಲಿ ನಾವು ಇರ್ತೀವಿ ಅನ್ನುವಂಥದ್ದು. ಆದರೆ ಇಂಥ ಸ್ವಾಮೀಜಿಗಳು ವಿದ್ಯಾರ್ಥಿನಿಯರಿಗೆ ಒಂದಿಷ್ಟು ಲೈಂಗಿಕ ಕಿರುಕುಳ ಕೊಡುವುದು, ಅವರ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಮತ್ತೊಂದು ಕಡೆ ಅಲ್ಲಿರುವಂಥ ಸಿಬ್ಬಂದಿಗಳು ಕೂಡ ಅವರನ್ನು ಒತ್ತಡ ಹೇರುವಂಥದ್ದು, ಇದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿಗೆ ಇದು ಕೊನೆಗೊಳ್ಳಲಿ, ಇಂಥ ಘಟನೆಗಳು ಮತ್ತೆ ಮರುಕಳಿಸದಿರಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿದ್ದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.